ರೀ ರೀ ಒದ್ರದ್ ಕೇಳ್ಸ್ವಾತನ್ರಿ, ಒದ್ರಾಕತೇನಿ.
ಇಲ್ಯಾಕೆ ಬಂದಿದಿ?
ಇಲ್ಲ ಯಾಕಂದ್ರ ರೀ ಮನ್ಯಾಗ ದಗದಿಲ್ಲ ಬಗಸಿಲ್ಲ, ಮೊಬೈಲ್ ಹಿಡ್ಕೊಂಡ್ ಇಲ್ಲಿ ಕೂತ್ ಬಿಟ್ಟಾರ ಸಾಸ್ತ. ಹರಿಯಾಗ ಎರಡ್ ಚೇರಿ ಜಳಕ ಮಾಡಿದಾರ, ಹೊಳ್ಳಿ ಮನಿಗ್ ಬಂದಿಲ್ಲ ನೀವ.
ಮನ್ಯಾಗ ನೆಮ್ಮದಿಯಿಂದ ಇರಾಕ ಬಿಡ್ತಿ? ಆ ಟಿವಿ ಹಚ್ಚಿರ ಅದನ್ನ ಆರಿಸ್ತಿ, ಮೊಬೈಲ್ ಇರ ಅಂತಲೇ ಕಸದುಗಿತಿ. ಹಾ, ಏನ್ ಮಾಡೋದ್ ನನಗ? ನೀ ಏನ್ ಮಾಡಿದ ಜಗದ ಎಣ್ಕತಕ್ಕ? ರೊಟ್ಟಿ ಕಟ್ಕೊಂಡ್ ಬರ್ಬೇಕಿಲ್ಲ ಇಲ್ಲಿ ಹೊಲಕ್ಕ?
ನೀವೇನ್ ಮಾಡೇನ ಅಂತ ಕೇಳ್ತೀರಿ? ದನಗಳ ಕಾಲ ಹೆಂಡಕಾಸ ಹಂಗ ಬಿದ್ದೈತ್ರಿ, ಇನ್ನ ದನ ಹಿಂಡಿಲ್ಲ, ಅದಕ್ಕ ನಾ ರೊಟ್ಟಿ ಮಾಡಿಲ್ರಿ.
ರೊಟ್ಟಿಗೆ ಹಣಕಾಸಿಗೆ ಏನ್ ಸಂಬಂಧ ಐತಿ? ಆ ನಿನ್ನ ಕೆಲಸ ನೀ ಮಾಡ್ಬೇಕಾಗಿತ್ತಲ್ಲ. ಆ
ಏ ಸೂರ, ದನಗಳ ಹೆಂಡ್ಯಾಗ ನಿಂತಿದ್ದು, ಅದನ್ನ ಬಳದ ತಿಪ್ಪಿ ಹೋಗದ ವಾತ್ ಒದರಾಕತ್ತಿದ್ದು. ಏನ್ ಮೇವು ಮಾಡ್ಯಾನೋ ಇಲ್ಲೋ ನೋಡ್ಬೇಕಂತಂದ್ ಬಂದಾನೆ, ಬರ್ಬಾರ್ದ ಮೊಬೈಲ್ ಹಿಡ್ಕೊಂಡ್ ಕೂತದಿ.
ಆ ದರಿದ್ರ ಎಮ್ಮಿ ತರಬೇಡತ್ ನಿನಗೆ ಏ ಸಲ ಹೇಳಿನಿ? ಆ ಏ ಸಲ ಹೇಳಿ ನಿನಗ? ಯಾವ ಮಗಗ್ ಬೇಕಾಗಿತ್ತ ಅದು ಎಮ್ಮಿ? ಆ ತವ್ರ ಮನಿ ಬಳ್ಳೊಳ್ಳೆತ್ತೆ ಹೊತ್ಕೊಂಡು ಬಂದದಿ. ನಾಯಿಗಿತ್ತ ನೀನ ಮಾಡವನ, ನಾ ಮಾಡಂಗಿಲ್ಲ. ಇವತ್ತು ಹೊಡಿತಾನೆ ಜಮ್ಕಂಡಿಗೆ ಅದನ್ನ. ಅವಳ ಮಾರಿ ರೊಕ್ಕ ತಗೊಂಡು ಪುಲ್ಲು ಕುಡುದು ಬರ್ತಾನೆ.
ಹಾ,
ಏನ್ ಮಾಡ್ತಿ ಮಾಡಕ್ಕೆತ್ತ?
ಅದೊಂದ್ ಉಳ್ದಿತ್ತು ಅಣ್ಣ ತವ್ರ ಮನಿ ಬಳ್ಳೊಳ್ಳಿ ಮಾರಿ ದಾರು ಕುಡಿಯದ. ನೀ ದನಗಳು ಸವರಿ ಮಾಡಿದ್ರ ನೀನು ಹೊಟ್ಟಿಗೆ ಮಾಡಿ ಹಾಕಂಗಿಲ್ಲ ರೊಟ್ಟಿ ನಾನು. ಹಾ,
ನೀ ರೊಟ್ಟಿ ಮಾಡಂಗಿಲ್ಲ ಅಂದ್ರೆ ಇವತ್ತು ನೀನು ಮನ್ಯಾಗ ಇಟ್ಕೋಂಗಿಲ್ಲ.
ಯಾಕೆ ಇಟ್ಕೊಳಂಗಿಲ್ಲ ನೋಡ್ತಂದ ನಾನು.
ಬಾ ಮಗಳ ಮನೆಗೆ, ನೀನು ತೋರ್ತೇನೆ ನಿನಗೆ.
ಹಾ, ನಡಿ ಮನೆಗೆ ನಡಿ, ಏನಾಕತಿ ಆಗಿಲ್ಲ ನಡಿ, ಬಾಳ್ ನಡಿಸೇದಿ.
ಬಾ ಇವತ್ತು ನಿನಗೆ.
ಮತ್ ನಾನು ತವ್ರ ಮನಿ ಬಳ್ಳೊಳ್ಳಿ ಮಾರಿ ದಾರು ಕುಡಿಯ, ಮತ್ತ ದಾರು ದುಡುತ್ತೇನು ದುಡದ.
ಏಯ್ ದರಿದ್ರದಕ್ಕಿನ ಅಲ್ಲಿ ನೋಡಲ್ಲಿ ಮಂದಿ ಹೆಣ್ಮಕ್ಳು ಅಂಗಿ ಹಾಕೊಂಡ್ ಹೆಂಗ್ ಕಳಿಗೆ ಹಿರಿ ಹಾಕ್ತಾರ ಅಲ್ಲಿ ನೋಡು. ಅವ ಹೆಂಗ್ ಮಾಡಕತ್ತಾನು? ಆ ಹೆಂಡತಿನ ಕಲ್ ಅವ್ರ ಗಂಡ ಹೆಂಡತಿ ಇಬ್ರು ಜತ್ತದಾರ ಅಂತೇಳಿ ಹೊಲ್ದಾಗ ದುಡಿತಾರ.
ಈಗ ಏನ್ ಮಾಡತ್ತೀರಿ ನನಗೆ?
ಅಡ್ಗೆ ಮಾಡಂಗಿಲ್ಲ, ರೊಟ್ಟಿ ಮಾಡಂಗಿಲ್ಲ.
ಹೂವ
ಆ ಹುರ್ರತ್ತೆ ಜಗಳಕ್ಕೆ ನಿಂದಿರ್ತಿ.
ನಡ್ರಿ, ದನಗಳ ಕಾಲ ಒಂದ್ ಕಸ ಬಳ್ದ ಹೋಗ್ಯಾಕ್ರಿ.
ಅದನ್ನ ಮಾರೇ ಬಿಡ್ತಾನ ಬಾ ಇವತ್ತ.
ಹಾ, ಮಾರಾಕ್ರಿ ನಡ್ರಿ, ಹೆಂಗ್ ಮಾರ್ತೇನೆ ನೋಡ್ತೇನೆ ನಾನು.
ನಿನ್ನ ನಿನ್ನ ಮನ್ಯಾಗ ಇಟ್ಕೋಂಗಿಲ್ಲ ಇವತ್ತ.
ಹಾ, ಅದ್ ಏನ್ ಆಕೈತಿ ಆಕೈತಿ ನಡ್ರಿಲ್ಲ ಮನಿಗೆ.
ನಿನ್ನ ಎಮ್ಮೆ ಜೋಡಿ ನಿನ್ನ ಮಾರೇ ಬಿಡ್ತಾನ ಪ್ರಸಂಗ ಬತ್ತಂದ್ರ.
ಹಾ, ಮಾರಾಕ್ರ ನಡ್ರಿ, ಹ್ಯಾಂಡ್ರಿಲ್ದ ಅಡ್ಡಾಡಕ್ರಿ, ಹೇಂತಿಲ್ದ ಅಡ್ಡಾಡಕ್ರಿ, ಮಾರಾಕ ನಡಿ.
ನಿನ್ನ ನೀ ಯಾವ್ದು ಹೆಂಡತಿ? ಗಂಡನ್ ನೋಡ್ಕೊಂಡೇನಿ, ಗಂಡನ್ ನೋಡ್ಕೋಂಗ. ಹಾ ಬಟ್ ಎರ್ರತ್ತೆ ನಿಂದಿರ್ತಿ ಬಾಯಿ ಮಾಡ್ಕೋ.
ಹ್ಮ್,
ತಾಜು ಮಜ್ಜು ಮಂದಿ ಇಲ್ಲಾಕ ಮನಿ ಮಾಡ್ಯಾರ, ಹೋರಿ ಕಿತ್ಕೊಂಡನ ಹಾಕ್ತಾರ ಹಿಂದ.
ನಿಂದ ಕಲ್ಕೊಂಡ್ಗಿದ್ದಾರ ನಡ್ರಿ, ಅವರು ಗಂಡ ಹೆಂಡತಿ ಬಂದಾರ ಅಲ್ಲಿ.
ಇಲ್ಲ ನಿಂದ ಕಲ್ಕೋಬೇಕ ನೀನ್.
ಹಾ,
ಬಾ ನೀನ್ ಒಳಗರೆ ಬಾ, ಬರ್ಬ್ಯಾಡ, ನಾನು ಬೆನ್ನ ಹತ್ತೀನಿ, ಒಳಗ್ ಹೋಗಂಗಿಲ್ಲ.
ಯಾಕ್ರಿ
ಇದು ನನ್ನ ಮನಿ ಐತಿ.
ನಿನ್ನ ಮನಿ ಅಲ್ಲಿದ ನಮ್ಮ ಅತ್ತಿ ಮಾವನ ಮನಿ ಐತಿ, ನಾ ಬಿಟ್ಟು ಹೋಗಂಗಿಲ್ಲ.
ಏಯ್ ಅವರು ನಮ್ಮವ್ವ ಅಪ್ಪ ನನಗ ಕಟ್ಟಿಸ್ಯಾರ.
ಹಾ,
ನೀ ಮನ್ಯಾಗ ಇರಂಗಿಲ್ಲ, ದಿವ್ಸ ಜಗಳ ಮಾಡಕ್ಕೆ ನಡಿ ಹೊರಗ.
ನಾ ಹೋಗಂಗಿಲ್ರಿ ಮನಿ ಬಿಟ್ಟು. ಹಾ, ನಮ್ಮ ಅತ್ತಿ ಮಾವನ ಮನಿ ಐತಿ.
ಯಾಕ? ನಿಮ್ಮ ಅತ್ತಿ ಮಾವನ ಮನಿ ಐತೆ
ಹಾ, ನಿಂದು ಎಟ್ ಹಕ್ಕೈತಿ ಅಟ್ ನಂದು ಹಕ್ಕೈತಿ ಮನ್ಯಾಗ.
ಈ ಮನ್ಯಾಗ?
ಹಾ, ಈ ಮನ್ಯಾಗ
ನಿಮ್ಮ ಅತ್ತಿ ಮಾವನ ಮನ್ಯಾಗ ಇಲ್ಲೇ ಕಲ್ಲಿದ್ಗಿತ್ತ ಕುಂಡ್ರ.
ನಾ ಹೊಕ್ಕನ.
ಹೋಗತ್ತ ನನಗ. ನಾ ಏನ್ ಹಂಗ ಬಂದ ನನ್ನ ಬಗಲಾಗ ಅರ್ಬಿ ಹಿಡ್ಕೊಂಡ ಸಾವಿರ ಮಂದ್ಯಾಗ ತಾಳಿ ಕಟ್ಟದಿ, ನಾ ಇಲ್ಲೇ ಇರಕಿ.
ಏ ದುರ್ಗವ್ವ, ಏ ದ್ಯಾಮವ್ವ, ಇಲ್ಲೇ ಕುಂಡ್ರ. ನೋಡಿ ಕೇಳಿ ಕೇಳಿ ಕಿವಿ ಚಿಟ್ಟಿ ಹಿಡಿದು ಹೋಗ್ಯಾವ, ಹುಚ್ಚ ಹತ್ತೈತ್ ನನಗ ನಿನ್ನ ಮಾತು ಕೇಳಿ ಕೇಳಿ. ನಮ್ಮ ತಂಗಿ ಮನೆಗೆ ಹೊಕ್ಕನು, ಇಲ್ಲೇ ಹೊಯ್ಕೊತ್ತ ಕುಂಡ್ರ. ಈ ಮನಿ ನಿನ್ನ ಮಕ್ಕ, ನಿನ್ನ ಮನಿ ಬೇಕಾಗೇ ಇಲ್ಲ ನನಗ, ಹೋಗಿಲ್ಲೇ ನೀನು.
ಹೋಗ, ನಂದು ನಮ್ಮ ಅತ್ತಿ ಮಾವನ ಮನಿ ಐತಿ, ನಾ ಯಾಕೆ ಹೊಯ್ಕೋತ ಕುಂಡ್ರಿಲ್ಲ? ನಮ್ಮ ಅತ್ತಿ ಮಾವನ ಮನಿ ಐತಿ, ನಾ ಇಲ್ಲೇ ಇರ್ತಾನ, ಹೋಗ ನೀನ ಸೂರ. ಹಾ,
ಹಿಂಗ ಮಾಡೇ ನಮ್ಮ ಅಪ್ಪಗ ನಮ್ಮ ಅವ್ವಗ ಊಟ ಹಾಕಲಿಕ್ಕಾಗಿ ಹೊಂತುಟ್ಲೆ ಮಣ್ಣಾಗಿಟ್ಟ ಕುತ್ತದಿ.
ನಾ ಯಾಕೆ ಕುಂಡ್ರಲಿ?
ನನ್ನೊಬ್ಬನ ಕಳಿಸ್ಬೇಕನ್ನಕತ್ತದಿ ನಿನ್ನು.
ಹಾ
ಸುಮ್ಮನೆ ನಿನ್ನ ಬಡಿಬಾರ್ದೈತಿ ಬಿಟ್ಟು ಹೊಂಟೇನ, ಮತ್ತಾರ ಆಗಿದ್ರ ನಿನ್ನ ಕುತ್ತಿಗೆ ಹಿಚ್ಚಕತ್ತಿದ್ರ.
ಹಾ ಹೋಗ, ನಿಮ್ ತಂಗಿ ಹತ್ತಲ್ಲಿ ಹೊಂಟದಿ, ಏನ್ ಮಾಡಿ ಹೋಕ್ಕಿ ಹೋಗ. ಏನ್ ಕೊಂದ್ ಹೋಕ್ಯೋ ಏನ್ ಜೀವ ಉಳಿಸಿ ಹೋಕ್ಯೋ ಹೋಗ. ಎಷ್ಟ್ ಬಿರಿ ಬಂದೈತ್ ನೋಡು ಮನ್ಯಾಗ ದಗದ ಮಾಡ ನಾನ.
ನೋಡು, ಒಂದ್ ಮಾತಾಡಂತೆ ಹತ್ತ ಮಾತಾಡಕತ್ತಿಯಲ್ಲ ನೀನು.
ಹಾ ಹ್ಞೂ ಮಾತಾಡಕತ್ತೆ, ನೀ ಮಾತಾಡಿದ್ ಹೋಗ್ತೈತ್ರಿ.
ಇನ್ ಯಾರ ಮುಂದೆ ಮಾತಾಡ್ತಿ ಮಾತಾಡ.
ಹಾ ಹೋಗ ಹೋಗು.
ಏಯ್ ಹೊಕ್ಕಿನ ಹಗಲೆಲ್ಲ ಹೋಗ್ ಹೋಗ್ ಅನ್ಬೇಡ ನೀನು.
ಹಾ
ನೀನು ನಿನ್ನು
ತಲೆಗಿಲಿ ಕೆಟ್ಟೈತೆ ನೋಡಿ ಎಲ್ಲಿದ್ರ.
ಇವ್ರಾಬ್ರ ಎಲ್ಲಿ ಹೋಗ್ಯಾರೇನೋ? ಆ ಇನ್ನ ಎತ್ ಎತ್ತಾಗ ಹೋಕಾರ ಆ ಕಡೆ, ಒಟ್ಟು ಮನೆ ಕಡೆ ಬರಂಗ ಇಲ್ಲ. ಹೂ ನಮ್ಮ ಅಣ್ಣ ಬಂದಾನ, ಯಾವಾಗ ಬಂದಿ ಅಣ್ಣ? ಹಾ ಒದರಿಲ್ ಬಿಟ್ಟಿಲ್ ಬಂದು ಸುಮ್ಮನ ಕೂತದಿ, ಏನಾಗೈತ ಅಣ್ಣ? ಅಣ್ಣ ಅಣ್ಣ ಯಾಕಣ್ಣ ಯಾಕ ಅಳಕತ್ತಿ? ಹಾ ಏನಾಗೈತೆ ಅಣ್ಣ?
ತಂಗಿ, ನಾ ಬದುಕಬಾರ್ದು ಅಂದಿನಿ ಅವ್ವ, ಸಾಯ್ಬೇಕಂದಿನಿ.
ಹಾ
ನಿನ್ನ ನೆನಪಾತು ಮತ್ತು ಓಡಿ ಬನ್ನಿ ಅವ್ವ.
ಅಣ್ಣ ಸಾಯಿ ಅಂತದ್ ಏನಾಗೈತಿ ನಿನಗ? ಹಾ ಯಾರೇನಂದ್ರನ? ಆಕಿ ವೈನಿ ಏನಂದ್ರನ?
ಅದ ವೈನಿನ ನಾವು ನನಗ್ ಬಾಯಿ ಬಂದಂಗ ಮಾತಾಡ್ತಾಳ, ಹೊಟ್ಟಿ ಸರಿಯಾಗಿ ಊಟ ಕೊಡುವಾಳ, ಮಂದಿ ಅನ್ನಂಗಿಲ್ಲ ಮಕ್ಕಳು ಅನ್ನಂಗಿಲ್ಲ, ಒಟ್ಟು ಭೇದ ಬೈತಾಳ, ಗಂಡನು ಕಬರಿಲ್ಲ. ಅದಕ್ಕ ಯವ್ವ ನಾ ಸಾಯ್ಬೇಕಂತ ಹಗ್ಗ ತಗೊಂಡು ಹೊಂಟೀನಿ, ಗಿಡಕ್ಕೆ ಹಾಕಿ ಜೋತ್ ಬೀಳಾಕತ್ತೀನಿ, ನಿನ್ ನೆನಪಾಗ್ಬಿಡ್ತು, ಮತ್ ಓಡಿ ಬನ್ನಿ ಅವ್ವ ಅವ್ವ.
ಅಣ್ಣ, ಆಕಿ ವೈನಿದ ಗೊತ್ತೈತ್ ನನಗ, ಬಾಳ್ ಬೆರಿಕದಾಳ ಆಕಿ, ಹೆಂಗ ಸದ್ರಿಲ್ಲ ಆಕಿ. ಆ ಆಕಿ ಬೇದಾಳತ್ ನೀ ಯಾಕೆ ಗಿಡಕ್ ಹಗ್ಗ ತಗೊಂಡ್ ಹೋಗಿದ್ದಿ? ಒಂದೆರಡು ತಿರುಗಿ ನಿಂತು ಕುಣಸ್ಬೇಕಲ್ಲ ಆಕಿನ ಕಪಾಳಿಗೆ. ಆ ಅಂತ ಅಂದ ಸತ್ತು ಹೋಗಿದಂದ್ರ ನೀ ಇರಾಮ್ ಹಬ್ಬ ಅಣ್ಣ. ಆ ಯಾರ ಹೆಸರ ಮೇಲೆ? ಆಕಿ ಹೆಸರ ಮೇಲೆ ಹೊಯ್ಕೊಳ್ದೈತೇನ? ಆ
ಏನ್ ಒಯ್ಕೊತ್ತಿ? ನೀನ ಮಾಡಿಟ್ಟಿದೀನಿ ಎಲ್ಲ.
ನಾ ಏನ್ ಮಾಡೇನಪ್ಪ, ನನ್ ಮೇಲೆ ಕಳ್ತೀನಿ?
ನಾ ಏನ್ ಮಾಡೇನಂದ್ರ ನೀನ ಹೇಳಿದಿ ಅವ್ವ ಅಪ್ಪನ ಮುಂದೆ ನಮ್ ಗಂಡನ್ ತಂಗಿ ಚಲೋದಾಳು, ನಮ್ಮ ಅಣ್ಣಾಗ ಮದ್ವಿ ಮಾಡ್ರಿ ಚಲೋ ಆಕತಿ ಅಂತ ನಮ್ಮ ಅವ್ವ ಅಪ್ಪನ ಕಿವ್ಯಾಗ ಊದಿದಿ. ಈಗ ಹೊಯ್ಮಾಲಿ ನನ್ನ ಕಂಡ್ರೆ ಸೇರುವಾಳ. ಆಕಿ ಮಾಡೋದು ನೋಡಿದ್ರ ನನಗ್ ಯಾಕೋ ಜೀವನಾನ ಬ್ಯಾಡ.
ಯಪ್ಪ ಅಣ್ಣ, ಹಂಗೇನಾರ ಮಾಡ್ಕೊಂಡ್ಗಿದ್ದಿ ಯಪ್ಪ, ಇರಾಮ್ ಹಬ್ಬ ಅಣ್ಣ ನೀ. ಆ ಆ ಹೆಂಗಸ ಬರ್ಲಿ ಆಕಿ ಇಲ್ಲಿ, ಇಲ್ಲೇ ಇದ್ ಬಿಡ್ ನನ್ನ ಮನ್ಯಾಗ. ಹಾ
ಆಕಿ ಎಲ್ಲಿ ಬರ್ತಾಳು? ನನ್ನ ಅತ್ತಿ ಮಾವನ ಮನಿ ಐತಿ, ನಾ ಇಲ್ಲಿದ್ ಹೋಗಂಗಿಲ್ಲ.
ಹಾ
ನೀನ ಹಾಳಾಗಿ ಹೋಗಿ ಹತ್ತಿ ಬಿಟ್ಕೊಂಡ್ ಹೋಗ, ಹೊಯ್ಕೋತ್ ಹೋಗ ತಾಳ ನನಗ.
ಇಟ್ಟೆಲ್ಲ ಮಾತಾಡಳಾಕಿ.
ಇನ್ನ ಏನೇನು ಮಾತಾಡಕತ್ತೇಳ ನಾ ಕೇಳಿಸ್ಕೋಬಾರ್ದತ್ತು ಬಾನ್ಯವ.
ಯಾವಾಗ ಊಟ ಮಾಡಿ ಏನೋ ಯಪ್ಪ, ಮೂವತ್ ನೋಡಲ್ ಹೆಂಗಾಗೈತೆ, ಹತ್ತು ಹತ್ತು ಕಣ್ಣು ದಮ್ ಆಗ್ಯಾವ.
ಮೂರ್ ದಿವಸ ಆತ ಊಟನ ಮಾಡಿಲ್ಲ.
ಹಾ ಅಲ್ಲ ಮೂರ್ ದಿವಸ ಜಗಳಾಡ್ಕೋತ ಕೂತಾರ್ರಿ.
ಆರ್ ದಿವಸ ಆತ ಕಣ್ಣಿಗೆ ನಿದ್ದಿನ ಇಲ್ಲ.
ಹಾ
ಒಟ್ಟ ತೆಲಿಮಿಂಗ್ ಕುಂಡಿರ್ತಾಳು, ಎಳ್ಳ ಎಳ್ಳತ್ತಿ ಎದಿ ಮೇಲೆ ಕೂತು ಗುಮ್ಮತಾಳ,
ಮಣ್ಕೋ ಗುಡಂಗೆ ಇಲ್ಲ.
ಅಲ್ಲೆಲ್ಲಿ ಮಣ್ಕೋಗಿಡ್ತಾಳು.
ಎಂತ ಕಸ್ಮಾಲ್ ಹೆಂಗ್ ಸತ್ಯ ಅದು?
ನಾವ್ ನೀ ಎಲ್ಲಾರ ಹೋಗಿ ಹೊಳ್ಳಿ ಮನಿಗೆ ಅಂದೆ ಅಂದ್ರ ನಾ ಬಾಯಿಯರ ಗಿಡಕರೆ ಹೋಗ್ಕೊಂಡ್ ನೋಡು.
ಯಪ್ಪ ಬ್ಯಾಡ ಅಣ್ಣ, ಬೇಡ ಬೇಡ, ನೀ ಜ ಜೀವ ಕಳ್ಕೋದ್ ಬ್ಯಾಡಪ್ಪ. ನಿನಗ ಹೋಗತ್ ಹೇಳಂಗಿಲ್ಲ, ಇಲ್ಲೇ ಇರ್. ಹಾ ನನ್ ಮನ್ಯಾಗ ಇರ್.
ಹೌದಿಲ್ಲ? ನಿನ್ನ ಗಂಡಗೆ ಹೇಳ್ತಿಲ್ಲ?
ಹಾ ಹೇಳ್ತನ, ಹಾ ಹೇಳ್ತನು.
ಹಾ,
ಏನ್ ಜೀವಕ್ಕದು ಏನ್ ಮಾಡ್ಕೋಬೇಡ, ಬಾ ಒಳಗ.
ಒಳಗ್ ಬರಂಗಿಲ್ಲ.
ಹಾ
ಇಪ್ಪತ್ ಚಪಾತಿ ಸೇರಿ ನನ್ನ ಗಡಿ ಸಾಂಬಾರ್ ತುಂಬ ಇಲ್ಲೇ ತಿಂದ ಆರ್ ದಿವಸ ನಿದ್ದೆ ಮಾಡಿಲ್ಲ ಮನ್ಕೋತನ್ನ.
ಅಣ್ಣ ಒಳಗ್ ಬಾರಪ್ಪ, ಒಳಗ್ ಬಾ, ಊಟ ಮಾಡು ಬಂದ್ ಮನ್ಕೊಳಕ್ಕೆ.
ನೀ ಒಳಗ್ ಬಾ ಹೊರಗ್ ಹೋಗಂದ್ರ ನಾ ಹೊಕ್ಕು ನೋಡಿ ಗಿಡಕ್ಕ.
ಇವ ಬ್ಯಾಡ ಬ್ಯಾಡಪ್ಪ, ತರ್ತನ, ಇಲ್ಲೇ ತಿಂದ್ ಇಲ್ಲೇ ಮಲ್ಕೊಳಕಿತ್ತ. ಹಾ ತಗೊಂಡ್ ಬರ್ತನ.
ಹಾ ಹೋಗು. ಅಪ್ಪ ಅಂತೂ ನನ್ನ ತಂಗಿನ ಹೇಳಿದ ಮಾತು ಕರೆ ಅಂತ ತಿಳ್ಕೊಂಡ್ಳು. ಇನ್ ನೋಡಿಲಿ ಬಣ್ಣದ ಮಾತು ಹೇಳಿ ಹಣ್ಣಂಗೆ ತಿಂದು ಮತ್ತೊಟ್ಟು ದಮ್ಮಾಗಿ ಇನ್ನು ತಿಂಗಳು ಎರಡು ತಿಂಗಳು ಆ ಕಡೆ ಹೋಗಂಗ ಇಲ್ಲ. ಅಲ್ಲೇ ನನ್ನ ಹೆಂಡತಿ ಗೆಣಸ್ಕೆ ಅದ್ರಕೊತ್ ಕುಂಡ್ರಿಲಿ. ಹಾ ಇಲ್ಲೇ ಕೂತು ಊಟ ಮಾಡ್ರ ಆತ.
ನಮ್ಮ ಅಣ್ಣ ಹೊಸದತ್ತೆತ್ತು, ಆರ್ ದಿವ್ಸ ನಿದ್ದೆ ಮಾಡಿಲ್ಲತ್ತ, ಮೂರ್ ದಿವ್ಸ ಆತ ಊಟ ಮಾಡಿಲ್ಲತ್ತ. ಹಿಡಿಯಪ್ಪ, ಮೊದಲ ಕೈ ತೊಳ್ಕೊ, ಊಟ ತರ್ತನ.
ಯವ್ವ ಕೈ ಪೈ ಎಲ್ಲಿ ತೊಳ್ಕೊತಿ?
ಹಾ
ಹೊಟ್ಯಾಗ ಕೆಂಚ ಕಡಿಯಾಕತ್ಯ, ಮೊದಲು ರೊಟ್ಟಿ ತರೋಗ.
ತಿನ್ನಾಕೆತ್ತ ಹಿಡಿ.
ಈ ಕಳಸಿ ನೀರ್ದಾವನ?
ಹಾ
ಹಾ ಇಡಿ ಇಲ್ಲೇ.
ಪಾಡತ್ತ ಬರಾಕವ ಹೊರಗ. ನೀನು ನಾನು ಹೆಂಡತಿಗಿತ ಮಾಡಕತ್ತಿದ್ಲ, ಬರ ಸುಳ್ಳ ಹೇಳ್ತಿ.
ಅಯ್ಯ ಗಪ್ಲ ನಾ ತರದ್ ಬೇಡನ. ಹಿಡಿಯಪ್ಪ ಹಿಡಿ, ಇಡ್ ತಳಗ.
ಆ
ಒಳಗ ಬಾ ಅಂದ್ರ ಬರುವಲ್ಲ ಪರಾಣಿ.
ಆ
ಇಲ್ಲಿ ಹೊರಗ ಕೂತು ಉಣ್ತನ ನಾತೇದಿ.
ಹಾ ಅನ್ನ ತಿಂದದಿಲ್ಲ ಅರ್ಧ
ಮತ್ತ ನನಗೇನು ಗೊತ್ತಪ್ಪ ನೀ ಬರ್ತೀಯತ್ತ.
ಸಾಲ್ತೈತಿಲ್ಲ ಯಾಂಬಲ್ಲಿನ.
ಹಿಡಿ ತಿನ್ನ ತುಗ, ಇದ್ರಾಗ ಚೌಳಿಕಾಯಿ ಪಲ್ಯ ಐತಿ.
ಈ ಕರ್ಚಿಕಾಯಿ ಒಂದ ಅನುವ ಇದು,
ಅಯ್ಯೋ ಬಾಕಿ ಬುತ್ ರೊಟ್ಟಿಯಪ್ಪ ಅದು ಬೀರಾಕ್ ಬಂದ್ರು ಮನೆಗ್ ಒಂದೊಂದ್ ಕರ್ಚಿಕಾಯಿ ಒಂದೊಂದ್ ರೊಟ್ಟಿ ಕೊಟ್ಟಾರ.
ಮತ್ತ ಆಳಕ್ಕೆ ಸಾರ.
ಸಾರ್ ಮಾಡಿಲ್ಲ ಅಣ್ಣ, ಹಾಲದಾವು ಉದುರ್ ಅಡ್ಗಿ ಮಾಡೀನಿ, ಹಾಲ್ ತಿತ್ತಿ ಅಣ್ಣ.
ಹ್ಮ್ ಅಲ್ವಾ, ಚಿಕನ್ ಅರೆ ಕೋಳಿದರೆ ಹೊಂತಿಂದರೆ ಕಂಡಿದ್ರೆ ನಡೀತೈತೆ.
ಹ ಅವ್ವ ಅಣ್ಣ ನಿಮ್ಮ ಮಾವ ಇಲ್ಲ ಬರ್ಲಿ ಅವ್ ಸಂಜೆಕ್. ಆ ಚಿಕನ್ ತರ್ಸನು ಒಂದ್ ಎರಡ್ ಕಿಲೋ ಏನ ಹಾಲ್ ತರ್ತನ ಗಪ್ಪ.
ಹ್ಮ್ ಅವ್ವ ಹಾಲು ಬೇಡ.
ಹಾ
ಹ್ಮ್
ಮತ್ತೆ ಎದ್ರಾಗ್ತೈತಿ ಅದನ್ನ ಅಣ್ಣ?
ಐತ್ಲ ಚೌಳಿಕಾಯಿ ಒಣಗಿ.
ಹಾ ಅದ್ರಾಗತೈತಿ. ಸಾವಕಾಶ ಊಟ ಮಾಡು, ಚಪಾತಿ ನಾತಿದಿ ಒಂದ್ ನಾಲ್ಕು ಚಪಾತಿರ ಮಾಡ್ತಾನ ಒಳಗ.
ಹಾ ಹಾ ಮಾಡ.
ಹಾ ಸಾವಕಾಶ ಕೂತು ತಿನ್ನಿ ಆರಾಮ್ಸಿರಿ.
ಹ್ಮ್ ಹ್ಮ್ ತಂಗಿ ರೊಟ್ಟಿ ಅದು ಚೌಳಿಕಾಯಿ ಒಣಗಿನೂ ಆತ.
ಹಾ ಒಂದ್ ದುರುಡ್ ರೊಟ್ಟಿ ಎಲ್ಲ ತಿಂದೆ ಒಬ್ಬ.
ಹ್ಮ್
ಚಪಾತಿ ಮಾಡ್ಬೇಕನ್ ಬಿಸಿಲಾಗೈತಿ, ಈಗೇನ್ ಮಾಡಂಗಿಲ್ಲಪ್ಪ ನಾ, ಸಂಜೆಕ್ ಮಾಡ್ತಾನ.
ಮತ್ತಿದ್ರಾಗ ಸಾರ.
ಹಾಲದಾವನ್ನಿ ಅವ್ವಾ ಸಾವಕಾಶ ತಿನ್ನ ಯಪ್ಪ, ನೇತಿಗದು ಬಡ್ದಿತ್ತು ಕುತ್ತಿಗೆ ಅದು ಸಿಕ್ಕೊಂದಿತ್ತ.
ನಿನ್ನ ಮುಂದೆ ಸುಳ್ಳ ಹೇಳಿ ಮೂರು ದಿವ್ಸ ಆತತ್ತ,
ಹಾ
ಆರು ದಿವ್ಸ ಊಟನೂ ಮಾಡೇ ಇಲ್ಲ.
ಹಾ ಆರ್ ದಿವ್ಸ ಉಪವಾಸ ಅದದಿ ಏನ?
ಹ್ಮ್ ಹ್ಮ್
ಸಾವಕಾಶ ತಿನ್ನ, ಕುತ್ತಿಗೆ ಅದು ಸಿಕ್ಕೊಂದಿತ್ತಪ್ಪ, ಸಾವಕಾಶ ಸಮಾಧಾನ ತಿನ್ನ.
ಹಾ ಹ್ಮ್
ಹಾ
ತಂಗಿ
ಮತ್ತ್ಯಾಕ ಒದ್ರಕತಿ?
ಅನ್ನನು ಆತ.
ಯವ್ವಾ ಶೇರ್ ಅನ್ನ ದುರ್ಡ್ ರೊಟ್ಟಿ ಏನಪ್ಪ ಮನುಷ್ಯನೋ ಏನು ರಾಕ್ಷಸಿಯನಿ?
ಹಾ
ಒಂದ್ ಕಳಸಿ ನೀರ್ ಕುಡಿಯನು ಬರೋಬರಿ ಆಕತಿ.
ಅವ್ವ ಅದಕ್ಕ ವೈನಿ ಬಡದ್ ಬೇದ್ ಹೊರಗ್ ಹಾಕ್ಯಾಳ ಯವ್ವ ಇವನ.
ಆ
ಎಷ್ಟೊತ್ತು ಮಾಡಂದ ಆಕಿಗೆ ಅಡ್ಗಿ.
ಯವ್ವ ಒಂದು ಕೌಂದಿದ್ರೆ ಕೊಡಿನ.
ಆ ಮಣ್ಕೋತಿ ಆತ ಗಪ್ಪಪ್ಪ, ಅಲ್ಲಿ ಅಲ್ಲಿ ಮಣ್ಕೊ, ಅಲ್ಲಿ ಮ್ಯಾಲ ಎಲ್ಲಾರ ಮಂತ್ ಮುರಿದ್ ಬಿದ್ದಿತ್ತತನ್ನ.
ಹಾ ಇತ್ತು ಬಾ, ಇತ್ತಿತ್ತು ಬಾ, ಕೈ ಹಿಡಿಬಲ್ಲ ಎಬ್ಸಾಕ್.
ಹಾ ಎದಕ್ಕೇನ ಯವ್ವ ಏಳಾಕ್ ಬರುವಾದ ಜನ್ಮ.
ಯವ್ವ ನಮ್ಮ ಅವನ ಕೈಯಂದು ಅಡ್ಗೆ ತಿಂದಂಗ ಆತ್ ನೋಡು. ಹಾ
ಹೇಳಪ್ಪ ಸಾವಕಾಶ ಹೇಳ, ಬಿದ್ದ ನಾನು ಕೆಡ್ಕೋತ ಬಿದ್ದಿ ಮ.
ಅಯ್ಯವ್ವ.
ಅಯ್ಯೋ ಅಯ್ಯೋ.
ಆ ತಂಗಿ ಬಾಯಿ ಮಾಡಬೇಡ, ಇವನ್ ತೆಗೆದು ಒಳಗಿಡ.
ಹಾ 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 ನನ್ ಗಂಡ ಬಂದ್ರ ಏನ್ ತಿನ್ಬೇಕಿನ್ನ? ಎಲ್ಲ ತಿಂದು ಕೂತಿ ನೀನು ಅಡಿಗೆ ಮಾಡ್ಬೇಕಾತ್ ನೋಡ್.
ಹೊಟ್ಟೆ ಕಡಿತೈತಿ ನಂದು, ಹೊಟ್ಟೆ ಕಡಿತೈತಿ ನಂದು.
ನಾ ಮಣ್ಕೋಯಪ್ಪ ಮಣ್ಕೋ.
ಹಾ
ಮತ್ತೇನ ನಾಕ್ ಬರಂಗಿಲ್ಲ, ಬಿಡಾಕ್ ಬರಂಗಿಲ್ಲ.
ತೆಲ್ಮಿಂಗಿ ಇಲ್ವಾ? ತೆಲ್ಮಿಂಗಿಲ್ದ ನಿದ್ದಿನ ಹತ್ತಂಗಿಲ್ಲ.
ಹೂವ ಹಂಗ ಮಣ್ಕೊಂಡೈತ್ ನೋಡ್ ನಮ್ಮ ಅಣ್ಣ. ಗೊರಕಿ ಹೊಡ್ಯಾಕತ್ ಮಣ್ಕೊಲಿ ಗಪ್ ಹೊಸ್ತನು ಮಣ್ಕೊಲಿ ಇಲ್ಲೇ. ಸತ್ತಿದಂದ್ರ ಏನ್ ಮಾಡುದು? ಜೀವ ಏನ್ ಹೊಳ್ಯಾಳಿ ಬರ್ತತೇನು? ತಿನ್ವಲಕ ಉಣ್ವಲಕ ಒಂದ್ ನಾಲ್ಕು ದಿವ್ಸ ನಿಂದ್ರಲಕ ಇಲ್ಲೇ ಮಣ್ಕೊಲಿ.
ಅಲ್ಲ, ಕಾಳು ಹಾಕಾಕ ಟ್ಯಾಕ್ಟ್ರ್ ಹೇಳೇನಿ, ಟ್ಯಾಕ್ಟ್ರದವನು ಬರಲಿಲ್ಲ, ಆಳುಗಳು ಬರವಲ್ಲು. ಇನ್ನೇನು ನನಗೂ ಕೂತು ಕೂತು ಸಾಕಾಗಿ ಹೋತಾವ್ ನಾವು ನಾಟಿ. ಎಲ್ಲಿದ ಕಡೆ ಹಸು ಆಗ್ಯಾವ, ಹೋಗಿ ಮನೆಗೆ ಹೋಗಿ ಊಟ ಮಾಡ್ರ ಯಾವಾಗ ಬರ್ತಾರೆ ಬರುವಾರಕ್ಕೆ. ಏನು ಮಾಡೋದು ಇವ್ರು ಕೂಡ ತಲೆ ಹೊಡ್ಕೊಂಡು ಸಾಕಾಗೈತಿ ನನಗೂ ಒಟ್ಟ. ಏ ಮಾಮ ಬಂದನ್ಲ, ಯಾವಾಗ ಬಂದಾನು ಮಾಮ? ಏ ಮಾಮ, ಮಾಮ, ಮಾಮ ಯಾವಾಗ ಬಂದಿ?
ಹಾ ಬರ್ರ ಬರ್ರ,
ಹೊಲ ಏ ಇದು ಏನೇನು ಬರಗೆಟ್ ಹೋಗೈತೆ ನೋಡಿದೆ ಎಲ್ಲಿ?
ಬಾಯ್ ಮಾಡಬೇಡ, ಬಾಯ್ ಮಾಡಬೇಡ.
ಏ ನಾನೇ ಏ ಇದು ಏನು ಹೆಚ್ಚಿನ ಕತೆ ಇವತ್ತು ಹೋಗ ಕಡೆ.
ಆ ಏ ಯಾಕ್ರಿ ಎಬ್ಬಿಸ್ಬೇಡ ಗಪ್ರಿ, ಈಗ ಊಟ ಮಾಡಿ ಮಣ್ಕೊಂಡ ನಮ್ಮ ಅಣ್ಣ.
ಹ ಏ ನಿನ್ನ ನಾಯಲ್ಲಿ ಅದನ್ನ ಎಬಸಲಿ, ನಾ ಎಬ್ಸಾಕತ್ತಂದ್ಲಿ ನನ್ನ ಹೆಂಗಸನ ಮಾಡಿ ತೆಕ್ಕಿ ಬಡಿಯಾಕತ್ತೈತಿ. ಇದಕ್ಕೇನು ಬುದ್ಧಿ ಅದು ಐತಿಲ್ಲ ನೋಡತ್ತ ನಾ ಒಟ್ಟ.
ಅಯ್ಯಯ್ಯಯ್ಯ ಕಬ್ರಗೇಡಿ, ಹಳೆ ಕಬ್ರಗೇಡಿ. ಆ ನಮ್ಮ ಅಣ್ಣಗ ಯಾಕೆ ಎಬ್ಬಿಸಿದೇನು? ಎಬ್ಬಸತ್ ಯಾರು ಹೇಳಿರ? ನಿನ್ನ ಬಿಗದ್ ಬೀಳ್ಲಿ, ನಿನ್ನ ಸೆಟ್ ಬೇನ್ ಬರ್ಲಿ. ಈಗ ಊಟ ಮಾಡಿ ಒಂದ್ ತಾಸ ಹೊಳಲಿ ಅಂತ ಹೇಳಿ ಒಳಗ ಅಡಿಗೆ ಮಾಡಕತ್ತೀನಿ. ಆ
ಏ ಏನಂದಿ? ಹರಿಯಾಗ ಅಡಿಗೆ ಮಾಡಿದಿಲ್ಲ?
ಮಾಡಿನ್ರಿ.
ಮತ್ತೇನಾತ ಅಡಿಗೆ?
ಅನ್ನ ತಿಂದಾನೆಲ್ಲ.
ಎಲ್ಲ ಒಂದ್ ದುಡ್ಡು ರೊಟ್ಟಿ ಎಲ್ಲ ತಿಂದಾನ.
ಒಂದ್ ಬೋಗಾಣಿ ಅನ್ನ, ಒಂದ್ ದುರುಡ್ ರೊಟ್ಟಿ, ಮತ್ತ ಒಂದಿಟ್ಟು ಒಣಗಿ, ಒಂದ್ ಕಳಿಸಿ ನೀರ ಎಲ್ಲಾ ತಿಂದು ಈಗ ಮಣ್ಕೊಂಡಾನ. ಅದಕ್ಕ ಎಬ್ಬಸ್ಬೇಡ ಅನ್ನಕತ್ತೀನಿ ನಿನಗ.
ಚಲೋ ಬತ್ತಾಳ ಅವನ ಅವನ ಹಡ್ಡಿ. ಅಲ್ಲ ದರಿಂದ್ರ ಇವಾಗ ಯಾಕೆ ಫೋನ್ ಹಚ್ಚಿದ್ನಿ ಬಾ ಅಂತ ಹೇಳಿದೆ ನಮಗ.
ಅಯ್ಯ, ನಾ ಎಲ್ಲಿ ಫೋನ್ ಹಚ್ಚಲಿ?
ಹ್ಞೂ ಮತ್ತೆ ಹೆಂಗ ಬಂದವ?
ವೈನಿನು ಅಣ್ಣನ ಜಗಳಾಡ್ಯಾರತ್ತ. ನಿಮ್ ತಂಗಿದಾಳ ಬಿದ್ದಾಡಿ, ಹಳೆ ಬಿದ್ದಾಡಿ ಯಾಕೆ ನಾದ್ರದಾಳನ?
ಏ ನಮ್ಮ ತಂಗಿ ಬಗ್ಗೆ ಮಾತಾಡಬೇಡ, ಬರ್ಸ್ಕೋತೀನಿ ಮತ್ತೆ ಎಲ್ಲರೂ ಈಗ ಹೇಳ್ತಾನೆ.
ಹಾ, ಮತ್ತ ಹಗ್ಗತ್ ಒಂದ್ ಗಿಡಕ್ ಹೋಗಿದತ್ತ, ಸತ್ಯದಾರ ಜೀವ ಬರ್ತೈತನ?
ಮತ್ತೆ ಇವ್ ಹಗ್ಗ ತಗೊಂಡು ಗಿಡಕ್ಕೆ ಹೋಗಿದ್ದತ್ತ.
ಹಾ
ಗಿಡಕ್ಕೆ ಹೋಗೋ ಮನುಷ್ಯ ಅಲ್ಲಿ ಇವ ಕಮ್ಮಗ ತಿಂದು ಇಲ್ಲಿ ಮನಗಾಕ ಬಂದ ನಾವು ಬಹುಶಃ ಇಲ್ಲಿ.
ಹಾ ಹಾ ಇಲ್ಲ, ಹಾ ಜಗಳಾಡ್ಯಾರತ್ತ.
ಹಾ
ಒಟ್ಟ ಆರ್ ದಿವ್ಸ ಆತತ್ತು ಕಣ್ಣಿಗೆ ನಿಂತಿಲ್ಲತ್ತ.
ಹ್ಞೂ ಹ್ಞೂ
ಮೂರ್ ದಿವ್ಸ ಆತತ್ ಹೊಟ್ಟಿಗೆ ಕೂಳಿದ್ದಿದ್ದಿಲ್ಲತ್ತ. ಒಟ್ಟ ಜಗಳ ಹಿಡ್ದಾಳತ್ ನಿಮ್ಮ ತಂಗಿ.
ಹೌದು ಹೌದು
ಒಂದಿಟ್ ಚಂದಂಗ್ ಬುದ್ಧಿ ಹೇಳ್ರಕಿಗೆ.
ನೀ ಹೇಳ್ತಾರ ನೀನು ಸುಳ್ಳ ನ್ಯಾವ ಮಾಡ್ಕೊಂಡು ಕಮ್ಮಗ ತಿಂದು ಇಲ್ಲಿ ಮನಗಾಕ ಬಂದಾನವ. ಈ ಕಡೆ ಮಾಡಿ ಹಾಕಕ್ ತಯಾರಾಗ್ಯಾಳ ಈಕಿ ಬರಾಬರಿ.
ಅಚ್ಚ ಹಂಗೆ ಬರ್ತಾವಲ್ಲ.
ನೋಡಲ್ಲಿ ನಾಯಿಗಳು ನಾವು ನಾಯಿಗಳು ನಾವು ಎಡ್ಡು ಇಲ್ಲಿ ಬಗಳಾಕತ್ತಿದೀವಿ. ಅವನ ಮುಂದೆ ಹಚ್ಚ ತೊದ್ರಾತ ನೋಡಿ ಹಂಗ
ಮಣ್ಕೊಂಡಣ ದರದ್ರದ ಹಳೆ ದರದ್ರದ ತಾನು.
ಅಲ್ಲೇ ಮಣಗ್ತಾನ ನೀನು ಬೇಬರ್ಸಿ ತಂದ ಏನ್ ಹತ್ತಿರ ನಿಮ್ಮನ್ನ ಎಲ್ಲ ನಮಗೆ ಗೋಳೆ ಹಾಕಿರಿಂದ. ಅಲ್ಲ ನಾನು ಹೊಟ್ಟಿ ಕೂಳಿನ ಅಲ್ಲಿ ತ ಅಲ್ಲಿ ತಕ ಏನ್ ಸೆಟದ್ ಹೋದ್ನಿ ಅಂದ್ರೆ ಏನ್ ಗತಿ ನಂದು?
ಏನು ಸಂಜೆಕ ಉಣಕೆ ಅಡಿಗೆ ಮಾಡಂಗಿಲ್ಲ. ಒಂದ್ಸರಿ ನೀರ್ ಕುಡ್ಸೊಮ್ ಕುಂದ್ರೋಗ.
ಚಲೋ ಬತ್ತಳ ದೇವ್ರ ಇದು ಒಳೆ ಒಳೆ ಇದಿ ಗಂಟು ಬಿದ್ರ್ಯಾ ನಮ್ಮ ಸುತ್ತ ನೀವು ಮನಗಂಡ.
ಇನ್ಯಾವಾಗ ಮಾಡಿ ಬಿಸಿಲಾಗ ಅಡ್ಗಿ? ಹಾ, ನಿಮ್ಮ ತಂಗಿ ಅದ್ರದಾಳಣ ನಾಡ್ ಇದ್ದಿದ್ದಾಳ ಆಕಿನು. ಮದ
ಲೇ ನಮ್ಮ ತಂಗಿ ಬಗ್ಗೆ ಮಾತಾಡಬೇಡ, ನಿಮ್ಮನ್ನ ಎಲ್ಲರೂ ಬೇಬರ್ಸ್ಕೊಡ್ರಿ ಎಲ್ಲರೂ ಹಿಂಗ ಯಾರಿಗಾರ ಕಲಿಸಿರತ್ತನ.
ಅವ್ವ ನಿನ್ನ ಸೆಟ್ಗಡೆ ಬಂದು ಬೀಳಿ.
ಅವಳು ತಿಂದು ಬಿದ್ದಾಳ ಹೆಂಗ ನೋಡಿ, ಹೊಚ್ಕೊಂಡು ಮುಸುಕ್ ಹಾಕೊಂಡ ಮೂರು ಚಂಚಲಿ ಹೊತ್ತಿರ್ತ.
ಏಯ್ ಸರಿ, ನಮ್ಮ ಅಣ್ಣ ಹುಟ್ಟಬೇಡ ನೀ.
ಏ
ಮಣ್ಕೊಲೆ ಅವ ನಮ್ಮ ಅಣ್ಣ.
ಹ್ಞೂ ಅಂತೂ ಮನಗಸಕ ಕರ್ಸಿದೆ ಅಂದಂಗ ಆತಿಲ್ಲ ಯಾಕಲೆ.
ಹಾ ಮಣ್ಕೊಲೆ. ಊಟ ಮಾಡ್ಯಾನ ಈಗ, ತೊಂದ್ರೆ ಕೊಡ್ಬೇಡ ಅವಂಗ. ನಿದ್ದೆ ಮಾಡ್ಲಿ ಅವ, ಆರ್ ದಿವ್ಸ ಆತತ್ತ ಕಣ್ಣಿಗೆ ನಿದ್ದಿಲ್ಲತ್ತ. ಹಾ ಸರಿ ನಡಿ ಆ ಕಡೆ.
ಹ್ಞೂ ಬಿದ್ದಾಳ ಹೆಂಗ ನೋಡು, ಕುಂಭಕರ್ಣ ಬಿದ್ದಂಗ ಆಗೈತಿ ಕುಂಭಕರ್ಣ.
ನೆದರ್ ಹಚ್ಚಿ ಸರಿ ನೆನ್ಕಣ್ಣಾಗ ಮೂರಾದಿ ಮಣ್ಣು ಹಾಕ್ಲಿ.
ಲೇ ಬೇಬರ್ಸಿ ಹಿಂಗ ಯಾರಿಗಾರ ಕಲಿಸಿರಿ ಅತ್ತ ನಾ ಎಲ್ಲಾರ ನಿಂಬುದು.
ಆ ಮತ್ತ ನಿಂದು ಬಂದಿಲ್ಲ ನಾ ಕುಮಕಾರ ಗತೆ ಹೊಟ್ಟೆ.
ಹಾ ಆತ ಹಟ್ಟೇನು ಬಂದಿಲ್ಲ ನಂದನ ಇಟ ಐತಿ.
ಹಾ ನಿಂದು ಗಣಪತಿ ಆಗೈತೆ ಹೇಳ.
ಹಾ
ಸರಿ ಮಣ್ಕೊಲ್ಲ ನಮ್ಮ ಅಣ್ಣ,
ಇನ್ನೊಂದ್ ನಾಲ್ಕು ಕೌಂದಿ ಹೊಚ್ಚ ತೋರ್ಸಿ ಹೊಚ್ಚ ಸಂಗಾಗಿ ಮನಗಸ.
ಮಣ್ಕೊಲ್ಲ.
ಏ ಏ
ಅಯ್ಯ ಗಪ್ರಿ ಮಣ್ಕೊಲ್ಲ ನಮ್ಮ ಅಣ್ಣ. ಏನ್ ಹೊಳ್ಳೆ ಗಟ್ಟು ಬಿದ್ದದಿ
ಹಾ ಮನ್ ಹ್ಞೂ ನಿಮ್ಮ ಅಣ್ಣ ಮಣ್ಕೊಲಿ ಹಡದ್ ಹೆಂಗ್ ಸಾ ಇನ್ನೊಂದ್ ನಾಲ್ಕು ತಂದು ಹೊರಸ.
ಯಾಕ್ರಿ ವೈನೀರಿ?
ಯಾಕ್ರಿ ವೈನಿ ಅಂತ ಕೇಳ್ತೆ ನನ್ನ?
ಹಾ
ಮನ್ಯಾಗ ಒಂದ್ ದನಕ್ ಮೇವ್ ಅನ್ನಂಗಿಲ್ಲ, ಹಣಕಾಸು ಅನ್ನಂಗಿಲ್ಲ, ತಿನ್ನುದು ಗುಳಿಗತಿ ಅಡ್ಡಾಡ್ದು ಯಾರ್ ಮಾಡಾರ? ಮಾಡೋದು ಬರ್ತೈತಿ ಅದ್ ಬಿರಿ ಬಿದ್ದು ಬಂದಾನ್ ಕೇಳಿ ತಿಂದ್ ಕಮ್ಮಗ ಬೆಳ್ಳಾಕ.
ಅವ್ವ ಅವ್ವ ಹೇಳಾಕತ್ತದಿ.
ಹಾ
ಏ
ನೀ ಬರ್ಬೇಡ.
ಯಾಕ ನೀ ಬರ್ಬೇಡ ಅಂದ್ರ ಯಾಕ?
ಹಾ, ನಿನ್ನ ದಣಿ ಕೇಳಿದ್ರೆ ನನಗ ಆಗಿ ಬರಂಗಿಲ್ಲ.
ಇದ್ ಹೆಂಗಾಗಿ ಬಂದಿತ್ತು?
ಏನ್ ಗಪ್ಪಪ್ಪ, ಬಾಳ ಬಿ ಪಿ ಏರ್ಸ್ಕೋಬೇಡ
ಹಾ,
ಹಾ,
ನೀನು. ಗಪ್ಪ ನೀನು, ಬಿ ಪಿ ಏರ್ಸ್ಕೋಬೇಡ.
ಇಲ್ಯಾಕೆ ಬಂದಿ?
ಆ ಆರ್
ಇಲ್ಯಾಕೆ ಬಂದಿ? ಆ
ಗಪ್ಪ ಅಣ್ಣ, ಗಪ್ಪಪ್ಪ
ಇಲ್ಯಾಕ ಬಂದ್
ಇಲ್ಲವಾ, ಗಂಡನು ಖಬರ್ ಇಲ್ಲಿಕ್ಕಿಗೆ.
ಗಪ್
ಏಯ್ ಕೊಂಡ್ರ ನಿನ್ನ ಅವಳ ತಿಂದು ಬಿದ್ದಾಳ ಇಲ್ಲಿ, ಮತ್ತೆ ತೆಗದಾಳ ಈಗ ಹೆಣ್ಮಕ್ಳು ತೆಗೆದಾಡ್ಕೋತ.
ಹಾ ಏಯ್
ನಿನ್ನ ನಿನ್ನ ಸೋಮಗೊಂಡ್ರ ಅಟ್ಟ ಮತ್ತ ಪಾಡ ಬೀಳಾಕಿಲ್ಲ.
ತಗೋ ಬಿಡಬೇಡ ಅವನ.
ಏಯ್ ಗಂಡ್ರ್ಯಾಮಿ ಅಂತ ಹೆಂಡತಿ ನನಗ ಮಾಡಿ ನಿಮ್ಮ ತಂಗಿನ ಯಾವ ಹಾಕಿದ್ದ?
ಹಾ
ಆ ಮಕಾರೆ ಮಕನ, ಮೋತ್ಯರೆ ಮೋತ್ಯ, ಕಣ್ಣರೆ ಕಣ್ಣ, ಈಕೆ ತುಟಿಯರೆ ತುಟಿಯ.
ಯೋ ಸೂರ.
ಆ
ಹ್ಞೂ ಏ ಗಂಡಸ, ನಿನ್ನ ಮೊದಲು ಆಕಾರ ನಿಂದ ಆಕಾರ ನೋಡ್ಕೊ ಮೊದಲ.
ಗಪ್ಪಪ್ಪ, ಕುಂದ್ರ ಇಲ್ಲಿ ತೆಳಗ್ ಕುಂದ್ರ
ನಮ್ಮ ತಂಗಿಗೆ ಮಾತಾಡಕಿತ್ತ
ಬಿಡವ, ಏನೋ ನಮ್ಮ ತಂಗಿದಾಳತ್ ಮನೆಗೆ ಬಂದ್ರ ಇಲ್ಲಿ ಬಂದೇನ?
ಕುಂದ್ರ.
ಹಾ
ಕಳಸ್ರಕಿನ
ಆಕೆ ಯಾಕೆ ಹೋಗ್ಕಾಳ?
ಬ್ಯಾಡ ಗಪ್.
ಕಳಸ್ರಕಿನ.
ಏಯ್ ಆಕೆ ಯಾಕೆ ಹೋಗ್ಕಾಳ? ನಮ್ಮ ತಂಗಿದಾಳಕಿ.
ಆ
ಅವ ಅಕ್ಕಿ ನಮ್ಮ ಮನೆಗೆ ಬಂದಾಳಕಿ, ಯಾಕೆ ಹೋಗ್ಕಾಳಕಿ?
ನಮ್ಮ ತಂಗಿ ಮನೆಗೆ ಇಲ್ಲೇನೈತಿ ಆಕಿ ಕೆಲಸ?
ಹಾ
ಆ ಇದು ನನ್ನ ತಂಗಿ ಮನೆ ಐತಿ.
ಹಾ, ನಿನಗ ನಿನ್ನ ತಂಗಿ ಮನಿ ಇದ್ರ ನನಗ್ ತವ್ರ ಮನಿ ಐತಿದ.
ನಿಮ್ಮ
ಹಾ
ಕೊಟ್ಟ ಹೆಣ್ಣ ಕುಲದ ಹೊರದ ಎಂದ ನಿನಗ ಗಂಟೆ ಹಾಕ್ಯಾರಲ್ಲ ನನಗ, ಅಂದ ಈ ಮನಿ ಋಣ ಮುಗಿತ.
ಹಾ,
ಏಯ್ ಹೇಳೋ ಆಕಿಗೆ, ಇಲ್ಲಿ ಬರಿಬ್ಯಾಡತ್ತ ಹೇಳಾಕಿಗೆ
ಏಯ್ ಆಕಿಗೇನ್ ಹೇಳ್ತಾರೋ ಗಂಡಸ, ಮೊದಲು ನೀ ನಿಮ್ ಮನೆಗೆ ಹೋಗಿ, ಆಕಿ ನಮ್ಮ ಮನೆಗೆ ಬಂದಾಳ.
ಹಾ ಸಾಕ್ ಮುಗಸ್ರಿ. ನಮ್ಮ ಅಣ್ಣ ಏನ್ತಿಲ್ದಮ್ಮಿ ಊರ್ಗ್ ಬಂದಾನ, ತಂಗಿ ಊರ್ಗೆ. ಆ ಅದ್ನ ಎಷ್ಟ್ ದೊಡ್ಡದ್ ಮಾಡಿ ಜಗಳ ತಕ್ಕೊಂಡ್ ನಿಂತದಿ, ತಿಳಿಯಂಗಲ್ಲ ನನ್ ಬುದ್ಧರ ಆಯ್ತಿಲ್ಲ ನಿನಗ.
ಹೇಳುವ ಅವಂಗ.
ಜಗಳ ನಾ ತೆಗದಿಲ್ಲ, ನೀವ ಇಬ್ರು ಕೂಡಿ ಅಣ್ಣ ತಂಗಿ ಕೂಡಿ ತೆಗೆದಾರ ಇದನ್ನ ಜಗಳ. ನಾವೇನ್ ಅಂದಿವ ನಿಮಗ?
ನಮ್ಮ ಅಣ್ಣ ಕಾಮಗ ಆರಾಮ್ ಸಿರಿ ಮಾಡ್ಕೊಂತಿದ್ದ, ಅವನ್ ಯಾಕೆ ಎಬ್ಬಸ್ಬೇಕು ನೀನು ಬಂದ? ಸುಮ್ಮ ಸೀದಾ ಒಳಗ್ ಬರ್ಬೇಕಲ್ಲ. ಕಾಗ ಕಾರ್ಬಾರ ಮಾಡ್ತಾನ ಕಾರ್ಬಾರ.
ತಂಗಿ
ಮಾಮ ಬಂದಾನ ಅಂತ ಹೇಳಿ ಎಬ್ಸಾಕ್ ಹೋಗಿ ತಪ್ಪನ?
ಕಾಗಿ ಕಾಯ ಕಾರ್ಬಾರ್ ಕೊಟ್ರೆ ಕಚೇರಿ ತುಂಬಾ ಹೇಲು ಮಾಡ್ತತ್ತ, ಹಾಕಿದಟ್ಟು ತಿನ್ನುದಟ್ಟ.
ಹಾ
ಹಾ
ಏನ ನೀ ಬಿ ಪಿ ಏರ್ಸ್ಕೋಬ್ಯಾಡ, ತರಾಸ್ ಮಾಡ್ಕೋಬ್ಯಾಡ, ಹಾಲ್ ಹಾಕಿ ಗಟ್ಟಿಂಗೆ ಚಾ ಮಾಡ್ತಾನ.
ಹಾ
ಆ.
ನೋಡಿಕಿನ್ ನೋಡಿಕಿನ್ನ.
ತಂಗಿ ಅಂದ್ರೆ ಹಿಂಗಿರ್ಬೇಕು. ಹೋಗ್ಯವ.
ಹಾ ಅದ ನಮ್ಮ ತಂಗಿ ಬಂದಾಳ ಒಂದ್ ಚರಿಗೆ ನೀರ್ ಕೊಡು ಕಿಮ್ಮತ್ತಿಲ್ಲ, ಗಟ್ಟಿ ಹಂಗ್ ಚಾ ಮಾಡ್ತಾಳತ್ತ. ತಂಗಿ ಬನ್ನಿಗಪ್ಪ, ನಾನು ನೀರ್ ತಗೊಂಡು ಬರ್ತೇನೆ ನಿನಗ, ಬಾ ಒಳಗ ಬಾ, ನೀ ನೀರ್ ಕೊಡ್ತೇನೆ.
ನಮ್ಮ ತಂಗಿ ಕಮ್ಮಗ ನಮಗ ಉಣಸುದು ತಿನ್ಸುದು ಮಾಡ್ಯಾಳ.
ಹ್ಞೂನ್ರಿ.
ಆರಾಮ್ ಉಂಟು ಮನಗಿನ್ಯಾ.
ಮಾಡ್ಕೊಂಡ್ರೇನ?
ನೀ ಬಂದ ಜಗಳ ತೆಗಿಬೇಡ, ಮಳೆ ಹತ್ತೈತಿ, ಮನ್ಯಾಗ ಕತ್ನ ಕಡಿದ್ರ ಒಂದು ಕಾಳಿಲ್ಲ.
ಇಲ್ಲಡ್ರಿ. ಹ್ಞೂ ಹೌದ್ ನೋಡ್ರಿ.
ಆ ಅಲ್ಲಿ ನೀ ದುಡಿಯತ್ತ ನಾ ನೀನು ಬೇಯುದು, ನೀ ದುಡಿಯತ್ತ ನಾನು ಬೇಯುದು, ಹೌದಿಲ್ಲ?
ಹ್ಞೂನ್ರಿ. ಹ್ಞೂ, ನಾವ ಜಗಳ ಸಾಯ್ತಿದೀವ್ರಿ ಅಲ್ಲಿ. ಹ್ಞೂನ್ರಿ.
ಅದ್ ಜಗಳಾಡ್ದು ಬೇಡ.
ಹ್ಞೂನ್ರಿ.
ಹುಚ್ಚರ ಮದುವೆಯಾಗ ಉಂಡವನ ಜಾನ, ಹೌದಿಲ್ಲ?
ಹೌದ್ ನೋಡ್ರಿ. ಹೌದ್ರಿ.
ಅವ್ರ ಗಂಡ ಹೆಂಡತಿ ಜಗಳಾಡೋರಕ್ಕೆ ನಾವ್ ಇಬ್ರು ಕಮ್ಮಗೆ ತಿಂದು ಇನ್ನೊಟ್ಟು ಮೈ ಬೆಳ್ಸನು.
ಕಮ್ಮ. ಹ್ಞೂ ರೀ, ಕಮ್ಮ. ಹ್ಞೂ ರೀ, ಹ್ಞೂ ರೀ.
ಆ ಅವ್ರಿದ್ದ ಜಗಳಾಡುದು, ಅವ್ರು ಹಾದ ಬಳಕ ಓಳ್ಳ ಪರಿ ಒಳ್ಳ ಹಿಂಗ್ ಮಾಡ್ಬೇಕ.
ಹಾಂ, ಹೌದ್ ನೋಡ್ರಿ. ಹ್ಞೂ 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 ರೀ.
ಹೆಂಗ್ ಮಾಡಿ ನೋಡಿ ಈ ನಮಿ.
ಹೌದನ್ರಿ.
ಹಾ ಹೆಂಗ? ಓಕೆ.
ಓಕೆ.